ರವೆ ಮತ್ತು ಹೆಸರುಬೇಳೆ ಕಿಚಡಿ ನೋಡಿ ಈ ಹದದಲ್ಲಿ ತುಂಬ ಸೂಪರಾಗಿರುತ್ತೆ. ನೀವು ಬೆಳಗ್ಗೆ, ಮಧ್ಯಾಹ್ನ, ರಾತ್ರಿ ಯಾವಾಗ ಬೇಕಿದ್ದರೂ ಮಾಡ್ಕೋಬಹುದು. ತುಂಬ ಸಹ ತ ಸಮಯ ಏನು ತಗೊಳ್ಳೋದಿಲ್ಲ, ರುಚಿನೂ ತುಂಬ ಚೆನ್ನಾಗಿ ವಿಭಿನ್ನವಾಗಿರುತ್ತೆ. ಒಂದ್ಸಲ ನೀವು ಮಾಡಿ ನೋಡಿ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈಗ poornashri srushtiಗೆ ಸ್ವಾಗತ. ಒಂದು ಬಟ್ಲಷ್ಟು ಹೆಸರುಬೇಳೆನ ನಾನು ಇವಾಗ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕಿ ನೆನೆಸ್ಕೊಳ್ತೀನಿ. ಸುಮಾರು ಒಂದು ಅರ್ಧ ಗಂಟೆ ನೆನೆದ್ರೂ ಸಾಕು. ಈಗ ಸುಮಾರು ಎರಡು ದೊಡ್ಡ ಚಮಚ ಅಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಹೆಚ್ಚಿರೋ ಶುಂಠಿ, ಜೀರಿಗೆ, ಮೆಣಸು, ಅರಿಶಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಹಸಿಮೆಣಸಿನ್ಕಾಯಿನೂ ತುಂಬ ಜಾಸ್ತಿ ಬೇಡ, ಸ್ವಲ್ಪ ಕಮ್ಮಿನೇ ಇರಲಿ. ತುಂಬ ಖಾರ ಏನು ಬೇಕಾಗಲ್ಲ ಇದಕ್ಕೆ. ಅದರಲ್ಲಿ ಕುದಿಯುತ್ತೆ ನೀರಿನಲ್ಲಿ, ಆವಾಗ ಖಾರ ಬಿಟ್ಕೊಳ್ಳುತ್ತೆ. ನಿಮ್ಮ ಖಾರಕ್ಕೆ ತಕ್ಕಂಗೆ ಇನ್ನು ಮಾಮೂಲಿಗಿಂತ ಸ್ವಲ್ಪ ಕಮ್ಮಿ ಹಾಕ್ಕೊಳ್ಳೋದು ಒಳ್ಳೆಯದು. ಈಗ ಹೆಚ್ಚಿಟ್ಕೊಂಡಿರೋ ಬೀನ್ಸ್ ಮತ್ತು ಕ್ಯಾರೆಟು ಹಾಕ್ಕೊಳ್ಳೋಣ. ಬಟಾಣಿ ಇದ್ದರೆ ಅದನ್ನು ಹಾಕ್ಕೋಬೋದು. ಇವತ್ತು ಬಟಾಣಿ ಹಾಕ್ತಾಯಿಲ್ಲ ನಾನು. ಒಂದು ಸುತ್ತು ಚೆನ್ನಾಗಿ ಹುರ್ಕೊಳ್ಳೋಣ. ಇದಕ್ಕೆ ಸುಮಾರು ಒಂದು ಮೂರು ಅಂತ ಲೆಕ್ಕದಲ್ಲಿ, ಅಂದರೆ ಎರಡು ಬಟ್ಲಾಗುತ್ತೆ ಈಗ ರವೆ ಮತ್ತು ಹೆಸರುಬೇಳೆ ಸೇರಿ. ಒಂದು ಬಟ್ಲು ಹೆಸರುಬೇಳೆ, ಒಂದು ಬಟ್ಲು ಉಪ್ಪಿಟ್ಟು ರವೆ ಹುರ್ಕೊಂಡಿರೋದು. ಅದಕ್ಕೆ ಒಂದಕ್ಕೆ ಮೂರು ಲೆಕ್ಕದಲ್ಲಿ ಸುಮಾರು ಆರಷ್ಟು ನೀರು ಹಾಕ್ಕೊಳ್ಳೋಣ. ಒಂದು ನಿಮಿಷ ಹುರಿದಿದ್ದೀನಿ, ಈಗ ನೀರು ಹಾಕ್ಕೊಳ್ತಾ ಇದ್ದೀನಿ. ಆಗಲೇ ನಾಲ್ಕು ಲೋಟದಷ್ಟು ಹಾಕ್ಕೊಂಡು ಈಗ ಎರಡು ಲೋಟ, ಆರು ಲೋಟದಷ್ಟು ಹಾಕ್ಕೊಂಡಿದ್ದೀನಿ. ಆರು ಏಳು ಲೋಟ ಅಷ್ಟೇ ಹಿಡಿಸುತ್ತೆ, ನೋಡ್ಕೊಂಡು ಹಾಕ್ಕೊಳ್ಳೋಣ ಬೇಕಿದ್ದರೆ. ಹೀಗೆ ಹೋಳು ಸ್ವಲ್ಪ ಹೊತ್ತು ಕುದೀಲಿ. ಕುದೀತಾ ಇದೆ. ಇದಕ್ಕೆ ನಾವು ನೆನೆಸಿಟ್ಕೊಂಡಿರೋ ಹೆಸರು ಬೇಳೆನ ಹಾಕೋಣ. ಅರ್ಧ ಗಂಟೆ ಮಿನಿಮಮ್ ಸಾಕು, ಜಾಸ್ತಿ ನೆನೆದ್ರೆ ಏನು ತೊಂದರೆ ಏನಿಲ್ಲ. ಇವಾಗ ಹೆಸರುಬೇಳೆ ಜೊತೆಗೆ ಒಂದು ಸ್ವಲ್ಪ ತೆಂಗಿನ ತುರಿ ಹಾಕ್ಕೊಳ್ಳೋಣ ಮತ್ತು ಉಪ್ಪು ಹಾಕ್ಕೊಳ್ಳೋಣ. ಬೇಳೆ ಸ್ವಲ್ಪ ಬೆಂದಿದೆ. ಇವಾಗ ಕ್ಯಾಪ್ಸಿಕಮ್ ಹಾಕ್ಕೊಳ್ತಾ ಇದ್ದೀನಿ. ಮೊದಲೇ ಹಾಕ್ಕೊಂಡ್ರೆ ಜಾಸ್ತಿ ಮೆತ್ತಗಾಗುತ್ತೆ ಅಂತ ಅಷ್ಟೇ. ನೋಡಿ, ಈಗ ಬೇಳೆ ಈಗ ಒಂದು ಸ್ವಲ್ಪ ಸ್ವಲ್ಪ ಓಪನ್ ಆಗ್ತಾಯಿದೆ, ಅಷ್ಟಾದರೆ ಸಾಕು. ಇವಾಗ ನಾವು ಒಂದು ಸ್ವಲ್ಪ ರವೆ ಹಾಕ್ಕೊಂಬಿಡೋಣ. ಹುರಿದಿರೋ ರವೆ, ಉಪ್ಪಿಟ್ಟಿಗೋಸ್ಕರ ಹುರಿತೀವಲ್ವ, ಅಷ್ಟು ಹುರಿದಿರೋ ಅಂಥದ್ದು ಉಪ್ಪಿಟ್ಟು ರವೆ. ಬೇಕಿದ್ದರೆ ಬನ್ಸಿ ರವೆ ಕೂಡ ಹಾಕ್ಕೋಬಹುದು. ಮತ್ತು ಸ್ವಲ್ಪ ತುಪ್ಪನೂ ಹಾಕ್ಕೊಳ್ತಾ ಇದ್ದೀನಿ. ಈಗ ಉರಿ ಸ್ವಲ್ಪ ಕಡಿಮೆ ಮಾಡಿಕೊಂಡು ಸ್ವಲ್ಪ ನಿಧಾನಕ್ಕೆ ಆವಾಗವಾಗಲೇ ಕೈ ಆಡಿಸ್ತಾ ಇರಬೇಕಾಗತ್ತೆ. ನೀರಿನ ಸ್ವಲ್ಪ ಹಿಡಿಸ್ತು ಹಾಕ್ಕೊಂಡಿದ್ದೀನಿ ನೋಡಿ. ಇನ್ನು ಸ್ವಲ್ಪ ರವೆ ಬೇಯಬೇಕು. ಇವಾಗ ರವೆ ಬೆಂದಿದೆ. ಈಗ ಒಲೆ ಆರಿಸಿ ಸ್ವಲ್ಪ ಹೊತ್ತು ಮುಚ್ಚಿಡೋಣ. ರವೆ ಹೆಸರುಬೇಳೆ ಕಿಚಡಿ ಸಿದ್ಧವಾಯಿತು. ಇದಕ್ಕೆ ತುಪ್ಪ ಮೇಲಿನ ಸ್ವಲ್ಪ ಹಾಕ್ಕೊಳ್ಳೋಣ ಮತ್ತು ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಳೋಣ.